ಇಷ್ಟಪಡ್ತೀನಿ ಎಸ್ಪೆಷಲಿ ನಮ್ಮ ಡಿ ಸಿ ಸಾಹೇಬಿಗೂ ಕೂಡ ಯಾಕಂದರೆ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ ಸೊ ನಾನಿನ್ನೂ ಕಾರ್ಯಕ್ರಮ ಆಮ್ ಲುಕಿಂಗ್ ಫಾರ್ವರ್ಡ್ ಟು ಐ ಬಗ್ಗೆ ಏನು ಹೇಳ್ತೀರಿ ಓ ಐ ಲವ್ ಹಂಪಿ ಇಟ್ಸ್ ಬ್ಯೂಟಿಫುಲ್ ಆ್ಯಂಡ್ ನಾನಿಲ್ಲಿ ಶೂಟಿಂಗ್ ಕೂಡ ಮಾಡಿದ್ದೀನಿ ಮುಂಚೆ ಈಗ ಅಫ್ಕೋರ್ಸ್ ಇಟ್ಸ್ ಎ ಯುನೆಸ್ಕೋ ಹೆರಿಟೇಜ್ ಸೈಟ್ ಸೊ ಹಾಗಾಗಿ ಯು ಕ್ಯಾನ್ ಶೂಟ್ ಬಟ್ ಇಟ್ಸ್ ಆಬ್ವಿಯಸ್ಲಿ ಒನ್ ಆಫ್ ದ ಮೋಸ್ಟ್ ಬ್ಯೂಟಿಫುಲ್ ಪ್ಲೇಸಸ್ ಇನ್ ಸದ್ಯಕ್ಕೆ ನಾಟ್ ಡಿಸೈಡೆಡ್ ಆನ್ ಎನಿಥಿಂಗ್ ಬಟ್ ನಾನು ಸ್ಕ್ರಿಪ್ಸ್ ಓದ್ತಾ ಇದ್ದೀನಿ ಸೊ ನೋಡೋಣ ಇಂಟ್ರೆಸ್ಟಿಂಗ್ ಸೆಲೆಬ್ರಿಟಿಗಳು ಕಲಾವಿದ್ರು ಭಾಗವಹಿಸಿಲ್ಲ ಬಗ್ಗೆ ಏನ್ ಐ ತಿಂಕ್ ಸಾಯಿಬ್ರ್ ಹೇಳಿದ್ರಲ್ಲಿ ಏನ್ ತಪ್ಪಿಲ್ಲ ಅವ್ರು ಹೇಳಿದ್ ಸರಿನೇ ಬಿಕಾಸ್ ಐ ಥಿಂಕ್ ಆಸ್ ಆಕ್ಟರ್ಸ್ ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ ಯುನೋ ನಮ್ಮ ಕನ್ನಡ ಭಾಷೆಗೋಸ್ಕರ ಎಷ್ಟು ಹೋರಾಟ ಎಲ್ಲ ಮಾಡಿದ್ದಾರೆ ಸೊ ಹಾಗಾಗಿ ಆ ಒಂದು ಏನು ಸಿನಿಮಾ ಮತ್ತು ಇತ್ತು ಮುಂಚೆ ಆ ಬೆಂಬಲ ಆ ಪ್ರೋತ್ಸಾಹ ಅದು ಇವತ್ತು ನನಗೆ ಕಾಣಿಸ್ತಾ ಇಲ್ಲ ಸೊ ಐ ಫೀಲ್ ದಟ್ ಆ್ಯಸ್ ಆ್ಯಕ್ಟರ್ಸ್ ನಮ್ಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ ಆ್ಯಂಡ್ ನಮ್ಮ ಭಾಷೆ ಆಗಲಿ ನಮ್ಮ ಜಾಗ ಆಗಲಿ ಅಥವಾ ನಮ್ಮ ಕಲ್ಚರ್ ಆಗಲಿ ವಿ ಮಸ್ಟ್ ಆಲ್ವೇಸ್ ಸಪೋರ್ಟ್ ಅವ್ರು ಹೇಳೋದ್ರಲ್ಲಿ ನನಗೇನು ತಪ್ಪು ಅನ್ನಿಸ್ತು ಟ್ರೀಟ್ಮೆಂಟ್ ಇರಬಾರದು ಬಿಕಾಸ್ ಎಲ್ಲ ನಮ್ಮ ನಾಡು ನಮ್ ಜಾಗ ಸೊ ಹಾಗಾಗಿ ವಿ ಶುಡ್ ಫೈಟ್ ಫಾರ್ ರೈಟ್ಸ್ ಎಲ್ಲರೂ ಒಟ್ಟಿಗೆ ಯುನೈಟೆಡ್ ಆಗಿ ನಾವು ಫೈಟ್ أنا أعتقد أن